ಶ್ರೀ ಗುರುಭ್ಯೋ ನಮಃ. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ಎಂದು ದಾಸವರೇಣ್ಯರು ಹಾಳಿ ಹೊಗಳಿರತಕ್ಕಂತಹ ಗುರುಗಳೆಂದರೆ ಗುರು Raghavendra ಸ್ವಾಮಿಗಳು. ಈ Raghavendra ಸ್ವಾಮಿಗಳ ಆಗಸ್ಟು 21ನೇ ತಾರೀಕು 353ನೇ ಆರಾಧನಾ ಮಹೋತ್ಸವವು ನಮ್ಮ ಮಠದಲ್ಲಿ ನಾವೆಲ್ಲರೂ ಸೇರಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಅವತ್ತಿನ ದಿವಸ ಬೆಳಗ್ಗೆ ವಿಷ್ಣು ಸಹಸ್ರನಾಮ ಹೋಮ ಹಾಗೂ ರಾಯರ ಅಷ್ಟಾಕ್ಷರ ಹೋಮ. ಅದೇ ರೀತಿಯಾಗಿ ಭಕ್ತರು ಎಲ್ಲರೂ ಸೇರಿ Raghavendra ಸ್ವಾಮಿಗಳ ಶ್ರೀಪೂರ್ಣಬೋಧ ಎಂಬ ಅಷ್ಟೋತ್ತರ ಪಾರಾಯಣವೂ ಕೂಡ ಆಗುತ್ತದೆ. 11:30 ಸರಿಸುಮಾರಿಗೆ ವಿಷ್ಣು ಸಹಸ್ರನಾಮದ ಪೂರ್ಣಾಹುತಿ. 8 ಗಂಟೆಯಿಂದ 10 ಗಂಟೆಯೊಳಗೆ ಗುರು ರಾಯರಿಗೆ ಪಂಚಾಮೃತ ಫಲ ಅಭಿಷೇಕಾದಿಗಳನ್ನು ಮಾಡಬೇಕು. ಅದೇ ರೀತಿಯಾಗಿ ಅಲಂಕಾರ ಬ್ರಾಹ್ಮಣರ ಮುಖಾಂತರವಾಗಿ ಅಲಂಕಾರ ಬ್ರಾಹ್ಮಣರ ಭೋಜನವು ಹಾಗೂ ಬಂದಿರತಕ್ಕಂತಹ ಭಕ್ತರಿಗೆ ಅನ್ನದಾನ ಪುರಸ್ಸರವಾಗಿ Raghavendra ಸ್ವಾಮಿಗಳವರ ಆರಾಧನೆಯನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ತಾವೆಲ್ಲರೂ ಕೂಡ ಆರಾಧನಾ ಮಹೋತ್ಸವಕ್ಕೆ ಭಾಗವಹಿಸಿ ತನು ಮನ ಧನಗಳಿಂದ ನಮಗೆ ಸಹಕಾರಗಳನ್ನು ಮಾಡಿ ಗುರು ರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಗುರು ರಾಯರ ಆರಾಧನೆಯನ್ನು ಮಾಡೋಣ. ಎಲ್ಲರೂ ಬನ್ನಿ, ಸಹಕರಿಸಿ. ಸ್ವಾಗತ ಸುಸ್ವಾಗತ.